ಇನ್ನು ನೀವು ನಮಗೆ ಎಷ್ಟು ಧಮಕಿ ಹಾಕ್ತೀರೋ, ಎಷ್ಟು ಬೆದರಿಕೆ ಹಾಕ್ತೀರೋ, ಆವಾಗ ಒಂದೊಂದು ವಿಡಿಯೋ ಇನ್ನೂ ಹೆಚ್ಚಿಗೆ ಹೊರತು ಕಮ್ಮಿ ಆಗ ಆಗಲ್ಲ. ಅದನ್ನು ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀವಿ. ನೋಡಿ, ಇವತ್ತು ನಾನು ಇನ್ನೊಂದು ಅಮ್ಮವನ್ನು ತೋರಿಸ್ಕೊಡ್ತೀವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಧರ್ಮಸ್ಥಳಕ್ಕೆ ಗ್ರಾಮಕ್ಕೆ ಬಂದಿರೋರು ಧರ್ಮಸ್ಥಳ.
ಅವರು ಮಕ್ಕಳಾಗಲಿಲ್ಲ ಅಂತ ಬಂದೆ ನಾವು ಕೇಳಲಿಕ್ಕೆ.
ಹಾಂ
ಅಣ್ಣಪ್ಪ ಸ್ವಾಮಿ ಹತ್ರ, ಮಂಜುನಾಥ ಸ್ವಾಮಿ ಹತ್ರ ಕೇಳಲಿಕ್ಕೆ ಬಂದೆ. ನಾಲ್ಕು ವರ್ಷ ಆಯಿತು ಮದುವೆ ಆಗಿ.
ಹ್ಞೂ
ಮದುವೆ ಆಗಿ ಅಂದರೆ ನಾವು ತಲೆ, ನಾವು ಹಸ್ಬೆಂಡ್ ತಲೆಗೂದಲು ತೆಗೆದರು.
ಹಾಂ
ತೆಗೆದು ಸ್ನಾನ ಮಾಡಲಿಕ್ಕೆ ಹೋಗಿ ಅವರು ಸ್ನಾನ ಮಾಡಲಿಕ್ಕೆ ಒಂದು ಮೂರು ಎರಡು ಜನ ರೂಮಿಗೆ ಹೋದರು. ಲೋಕೆ ಈಶ್ವ ಮತ್ತು ಅಲ್ಲಿ ಹೊರಗೆ ನಿಂತುಕೊಂಡು ಬಟ್ಟೆ ಎತ್ತಿ ಎತ್ತಿ ತೋರಿಸಿಕೊಂಡಿದ್ದರು.
ಹ್ಞೂ
ಅವಳು ಎದುರಿ ನನ್ನ ಹತ್ರ ಕರೆದಳು.
ಹ್ಞೂ
ಕರೆದು ಹೇಳಿದರು, ಅವ್ರು ಹೀಗೀಗೆ ಮಾಡ್ತಾರೆ ಅಂತ ಹಿಂದಿಯಲ್ಲಿ ಮಾ ಹೇಳ್ದಳು.
ಹ್ಞೂ
ಲುಂಗಿದೆ ಊಟ ಊಟ ದೇಖನೆ ಹೈ ಎಂದು.
ಹ್ಞೂ
ಮತ್ತೆ ಅವರು ಹೀಗೆ ಹೇಳಿದರು. ಹೇಳ್ದಕ್ಕೆ ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದು ಸೀದಾ ಬಂದೆ.
ಹ್ಞೂ
ಹಿಂದೆ ಹಿಂದೆ ಇಬ್ಬರು ಬಂದರು.
ಹ್ಞೂ
ಅದಕ್ಕೆ ನಾನು ಹೇಳ್ದೇನೆ, ಯಾ ಅವರು ಇಬ್ಬರು ಹಿಂದೆ ಹಿಂದೆ ಬರ್ತಾರೆ, ಅವರು ಯಾಕೆ ಬರುವುದು ಅಂತ ಹೇಳಿದೆ ನಾನು.
ಹ್ಞೂ
ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ, ಕೊನೆಯವರೆಗೂ ನೋಡಿ. ನಿಮ್ಮ ಅಭಿಪ್ರಾಯದ ಜೊತೆಗೆ ಈ ಒಂದು ವಿಡಿಯೋವನ್ನ ಶೇರ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಇನ್ನು ನೀವು ನಮಗೆ ಎಷ್ಟು ಧಮಕಿ ಹಾಕ್ತೀರೋ, ಎಷ್ಟು ಬೆದರಿಕೆ ಹಾಕ್ತೀರೋ, ಆವಾಗ ಒಂದೊಂದು ವಿಡಿಯೋ ಇನ್ನೂ ಹೆಚ್ಚಿಗೆ ಹೊರತು ಕಮ್ಮಿ ಆಗ ಆಗಲ್ಲ. ಅದನ್ನು ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀವಿ. ನೋಡಿ, ಇವತ್ತು ನಾನು ಇನ್ನೊಂದು ಅಮ್ಮವನ್ನು ತೋರಿಸ್ಕೊಡ್ತೀವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಧರ್ಮಸ್ಥಳಕ್ಕೆ ಗ್ರಾಮಕ್ಕೆ ಬಂದಿರೋರು ಧರ್ಮಸ್ಥಳ ದೇವಸ್ಥಾನ ದೇವಸ್ಥಾನಕ್ಕೆ ದರ್ಶನ ಪಡಲಿಕ್ಕೆ ಬರುವಾಗ ಅಲ್ಲಾಗಿರುವಂಥ ಕೈಘಟನೆ, ಅಲ್ಲೊಂದು ಇಬ್ಬರ ಹೆಸರು ಹೇಳ್ತಾ ಇದ್ದಾರೆ. ಅವ್ರು ಯಾರಂತ ನಮಗೆ ಬೇಕಾಗಿರೋದು. ಈ ಹಿಂದೆ ನಾನೊಬ್ಬನ ಹೆಸರು ಹೇಳಿದೆ, ಅದೇ ಹೆಸರು ಇಲ್ಲೂ ಉಚ್ಚಾರಣೆ ಅದು ಇವರು ಹೇಳ್ತಾ ಇದ್ದಾರೆ. ಇವಾಗ ಕೇಳ್ತಾ ಇರೋ ನಮಿತಾ ಅಂತ, ಇವರು ಇರೋದು ಬ್ಯಾಂಗ್ಳೂರು, ಅವ್ರ ಸ್ವಂತ ಊರು ಪುತ್ತೂರು. ಅದೇನೋ ಗೊತ್ತಿಲ್ಲ, ಅವರಿಗೆ ನೋವಾಗ್ತದೆ ಗೊತ್ತಾಗಲ್ಲ, ಅದು ಅವರ ಕುಟುಂಬದವರ ಅಂತ ಗೊತ್ತಾಗಲ್ಲ ಅಲ್ಲಿ ಆ ಧರ್ಮಸ್ಥಳ ಅತ್ಯಾಚಾರಿಗಳು. ಇನ್ನು ನೀವು ನಮಗೆ ಎಷ್ಟು ಧಮಕಿ ಹಾಕ್ತೀರೋ, ಎಷ್ಟು ಬೆದರಿಕೆ ಹಾಕ್ತೀರೋ, ಆವಾಗ ಒಂದೊಂದು ವಿಡಿಯೋ ಇನ್ನೂ ಹೆಚ್ಚಿಗೆ ಹೊರತು ಕಮ್ಮಿ ಆಗ ಆಗಲ್ಲ. ಅದನ್ನು ಈ ಮೂಲಕ ನಿಮಗೆ ಹೇಳ್ತಾ ಇದ್ದೀವಿ. ನೋಡಿ, ಇವತ್ತು ನಾನು ಇನ್ನೊಂದು ಅಮ್ಮವನ್ನು ತೋರಿಸ್ಕೊಡ್ತೀವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಧರ್ಮಸ್ಥಳಕ್ಕೆ ಗ್ರಾಮಕ್ಕೆ ಬಂದಿರೋರು ಧರ್ಮಸ್ಥಳ ದೇವಸ್ಥಾನ ದೇವಸ್ಥಾನಕ್ಕೆ ದರ್ಶನ ಪಡಲಿಕ್ಕೆ ಬರುವಾಗ ಅಲ್ಲಾಗಿರುವಂಥ ಕೈಘಟನೆ, ಅಲ್ಲೊಂದು ಇಬ್ಬರ ಹೆಸರು ಹೇಳ್ತಾ ಇದ್ದಾರೆ. ಅವ್ರು ಯಾರಂತ ನಮಗೆ ಬೇಕಾಗಿರೋದು. ಈ ಹಿಂದೆ ನಾನೊಬ್ಬನ ಹೆಸರು ಹೇಳಿದೆ, ಅದೇ ಹೆಸರು ಇಲ್ಲೂ ಉಚ್ಚಾರಣೆ ಅದು ಇವರು ಹೇಳ್ತಾ ಇದ್ದಾರೆ. ಇವಾಗ ಕೇಳ್ತಾ ಇರೋ ನಮಿತಾ ಅಂತ, ಇವರು ಇರೋದು ಬ್ಯಾಂಗ್ಳೂರು, ಅವ್ರ ಸ್ವಂತ ಊರು ಪುತ್ತೂರು. ಆದರೆ ಅಲ್ಲಿ ಬಂದಿರುವಂಥ ಆ ಅತ್ಯಾಚಾರಿಗಳಿಗೆ, ಆ ಗ್ರಾಮದಲ್ಲಿ ಬಾ ವಾಸವಾಗಿದ್ದ ಹೊರಗಿನ ರಾಜ್ಯದಿಂದ ಬರುವ, ಹೊರಗಿನ ಜಿಲ್ಲೆಯಿಂದ ಬರುವವರಿಗೆ ಧಮಕಿ ಹಾಕ್ತಾ ಇರುವಂಥ ಅತ್ಯಾಚಾರಿಗಳು ಇವರು ಪುತ್ತೂರು ಅವರಂತ ಗೊತ್ತಿರಲಿಲ್ಲ. ಅದೇ ಅವರಿಗೆ ತಪ್ಪಾಗಿರೋದು. ನೋಡ, ಅವ್ರ ಹತ್ರ ಕೇಳಿ ನೋಡೋಣ, ಆ ಧರ್ಮಸ್ಥಳ ಏನಾಗಿದೆ, ಯಾವ ಉದ್ದೇಶಕ್ಕೆ ಹೋಗಿರೋದು, ಮುಂದಿನಲ್ಲಿ ಧರ್ಮಸ್ಥಳಕ್ಕೆ ಹೋಗಿದ್ದೀರಾ ಇಲ್ವಾ, ಎಲ್ಲವನ್ನು ತಿಳ್ಕೊಳ್ಳೋಣ. ಅಕ್ಕ ನಮಸ್ತೆ. ಅಕ್ಕ, ತಮ್ಮ ಹೆಸರು?
ನಮಸ್ಕಾರ. ನಮಿತಾ ಕುಮಾರಿ.
ನಮಿತಾ ಗೌಡ. ತಾವು ಎಷ್ಟನೇ ಇಸವಿಯಲ್ಲಿ ಧರ್ಮಸ್ಥಳಕ್ಕೆ ಹೋಗಿರೋದು?
ಎರಡು ಸಾವಿರ ಹದಿನೆಂಟರಲ್ಲಿ.
ಎರಡು ಸಾವಿರ ಹದಿನೆಂಟರಲ್ಲಿ ಹೋಗಿರೋದು. ಅಲ್ಲಿ ತಮಗೆ ಆಗಿರೋ ಅನುಭವ, ಯಾರೆಲ್ಲ ಹೋಗಿರೋದು ಅಲ್ಲಿಗೆ?
ನಾವು ನಾಲ್ಕು ಜನ ಹೋಗಿದ್ದೇವೆ.
ಯಾರೆಲ್ಲ?
ನಮ್ಮ ನಾದಿನ ಮಕ್ಕಳು ಎರಡು, ನಾವು ಗಂಡ ಹೆಂಡತಿ.
ಹಾಂ, ಗಂಡ ಹೆಂಡತಿ, ನೀವಿಬ್ಬರು ಗಂಡ ಹೆಂಡತಿ ಮತ್ತು ನಾದಿನ ಮಕ್ಕಳಿಬ್ಬರು.
ಎರಡು.
ನಾದಿನ ಮಕ್ಕಳು ಎಲ್ಲವರು?
ರಾಜಸ್ಥಾನವರು.
ರಾಜಸ್ಥಾನವರು. ಅವರಿಗೆ ಮದುವೆ ಆಗಿದ್ರಾ?
ಆ ಒಬ್ಬರಿಗೆ ಮದುವೆ, ಒಬ್ಬನ ಮದುವೆ ಆಗಲಿಲ್ಲ.
ಹಾಂ, ಮದುವೆ ಆಗಿಲ್ಲ.
ಸರಿ, ಅಲ್ಲಿ ಆಗೋ ಅನುಭವ ಏನು?
ಅವರು ಮಕ್ಕಳಾಗಲಿಲ್ಲ ಅಂತ ಬಂದೆ ನಾವು ಕೇಳಲಿಕ್ಕೆ, ಅಣ್ಣಪ್ಪ ಸ್ವಾಮಿ ಹತ್ರ ಮಂಜುನಾಥ ಸ್ವಾಮಿ ಹತ್ರ ಕೇಳಲಿಕ್ಕೆ ಬಂದೆ.
ಹಾಂ
ನಾಲ್ಕು ವರ್ಷ ಆಯಿತು ಮದುವೆ ಆಗಿ.
ಹ್ಞೂ
ಮದುವೆ ಆಗಿ ಅಂದರೆ ನಾವು ತಲೆ ನಮ್ಮ ಹಸ್ಬೆಂಡ್ ತಲೆಗೋದಲು ತೆಗೆದರು.
ಹಾಂ
ತೆಗೆದು ಸ್ನಾನ ಮಾಡಲಿಕ್ಕೆ ಹೋಗಿ ಅವರು ಸ್ನಾನ ಮಾಡಲಿಕ್ಕೆ ಒಂದು ಮೂರು ಎರಡು ಜನ ರೂಮಿಗೆ ಹೋದರು.
ಹಾಂ
ನಾನು ಹೊರಗೆ ನಿಂತುಕೊಂಡೆ, ಅವಳು ರೂಮಲ್ಲಿದ್ದಳು.
ಹಾಂ
ಅಷ್ಟೊತ್ತಿಗೆ ಅವರು ಎರಡು ಜನ ನಾರಾಯಣ ಮತ್ತು ಲೋಕೆ ಯೇಸುವ ಮತ್ತು ಅಲ್ಲಿ ಹೊರಗೆ ನಿಂತುಕೊಂಡು ಬಟ್ಟೆ ಎತ್ತಿ ಎತ್ತಿ ತೋರಿಸಿಕೊಂಡಿದ್ದರು.
ಹ್ಞೂ
ಅವಳು ಎದುರಿ ನನ್ನ ಹತ್ರ ಕರೆದಳು.
ಹ್ಞೂ
ಕರೆದು ಹೇಳಿದರು ಅವ್ರು ಹೀಗೀಗೆ ಮಾಡ್ತಾರೆ ಅಂತ ಹಿಂದಿಯಲ್ಲಿ ಮಾ ಹೇಳ್ದಳು.
ಹ್ಞೂ
ಲುಂಗಿದ ಊಟ ಊಟ ದೇಕಣೆ ಹೈ ಎಂದು.
ಹ್ಞೂ
ಮತ್ತು ಅವರು ಹೀಗೆ ಹೇಳಿದರು. ಹೇಳ್ದಕ್ಕೆ ನಾನು ದೇವಸ್ಥಾನಕ್ಕೆ ಪೂಜೆಗೆ ಸಹ ಹೋಗಲಿಲ್ಲ.
ಹ್ಞೂ
ನಾವು ಬೆಳಿಗ್ಗೆ ರಾತ್ರಿ ಮಲಗಿ ಬೆಳಿಗ್ಗೆ ಎದ್ದು ಸೀದಾ ಬಂದೆ.
ಹ್ಞೂ
ನಮ್ಮ ಹಿಂದೆ ಹಿಂದೆ ಇಬ್ಬರು ಬಂದರು.
ಹ್ಞೂ
ಅದಕ್ಕೆ ನಾನು ಹೇಳ್ದೇನೆ, ಯಾ ಅವರು ಇಬ್ಬರು ಹಿಂದೆ ಹಿಂದೆ ಬರ್ತಾರೆ, ಅವರು ಯಾಕೆ ಬರುವುದು ಅಂತ ಹೇಳಿದೆ ನಾನು.
ಹ್ಞೂ
ಅದಕ್ಕೆ ನಮ್ಮ ಹಸ್ಬೆಂಡ್ ಹತ್ರ ಹೇಳ್ದೇನೆ, ಹೀಗೀಗೆ ಮಾಡ್ತಾರೆ ಅವರು, ಇವಳನ್ನು ಬಟ್ಟೆ ಎತ್ತಿ ಎತ್ತಿತ್ತು ತೋರಿಸ್ಕೊಂಡಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವಳು ಚೆನ್ನಾಗಿ ತಲೆಗೂದಲೆಲ್ಲ ಉದ್ದ ಇತ್ತು, ಚೆನ್ನಾಗಿ ಹೀರೋನಿಯಾಗಿ ಇದ್ದಳು ಅವಳು.
ಹ್ಞೂ ಹ್ಞೂ
I A ಆಫೀಸಲ್ಲಿ ಓದಿದವಳು ಅವಳು.
ಹ್ಞೂ
ಅದಕ್ಕೆ ಅವಳು ನನಗೆ ದೇವಸ್ಥಾನಕ್ಕೆ ಬಂದದಕ್ಕೆ ನನಗೆ ಹೀಗೆಲ್ಲ ಮಾಡ್ತಾರೆ ನಿಮ್ಮ ಊರಲ್ಲಿ ದೇವಸ್ಥಾನದಲ್ಲಿ, ನಮ್ಮೂರಲ್ಲೆಲ್ಲ ಮಾಡಲ್ಲ ಅಂತ ಹೇಳಿದೆ.
ಹ್ಞೂ
ನಮ್ಮೂರಲ್ಲಿ ಮಾಡಲ್ಲ, ನನಗೆ ಗೊತ್ತಿರಲಿಲ್ಲ ಹೀಗೆ ಮಾಡ್ತಾರೆ ಅಂತ ಅಷ್ಟೇ.
ಹ್ಞೂ ಹೌದಾ?
ಹ್ಞೂ
ಎರಡು ಇವರಿಗೆ ವಿಶ್ವ ನಾರಾಯಣ ಯಾವ ರೀತಿಯಲ್ಲಿ ಗೊತ್ತಾಗಿ ಕೇಳಿ ನೋಡೋಣ. ಒಂದ ಇವರ ಹೊತ್ತು ಹಿಂದಿ ಮಾತಾಡಲಿಲ್ಲ ಅಂತ, ಅಲ್ಲಿ ಕನ್ನಡ ಯಾವ ಕನ್ನಡ ತುಳು ಏನೂ ಮಾತಾಡಲಿಲ್ಲ ಅಂತ ಇವರು ಹಿಂದಿಯಲ್ಲಿ ಮಾತಾಡ್ತಾ ಇರೋದು. ಅವಾಗ ಹಿಂದಿಯಲ್ಲಿ ಬಂದವರ ಹೊರಗಿನ ರಾಜ್ಯವನ್ನು ಟಾರ್ಗೆಟ್ ಮಾಡ್ತಾರೆ, ಅಲಕಟ್ಟು ನಾಯಿಗಳಂತ ಹೇಳ್ಬೋದು. ನಾಯಿ ಅಂತ ಹೇಳ್ಬೇಕು, ಇನ್ನು ಬೇಕಾದ್ರೆ ಬೇರೆ ಬೇರೆ ಭಾಷೆ ಬಿಡ್ಬೋದು ಅಂತ ಕಚಡ ಅಲಕಟ್ಟು ನಾಯಿಗಳಂತ ಹೇಳ್ಬೋದು ಅಲ್ಲಿ ಇರುವವರನ್ನು. ಇನ್ನು ಬೇರೆ ಎರಡು ಮಾತೇ ಇಲ್ಲ. ಅದಕ್ಕೋಸ್ಕರ ಕೇಳೋಣ, ಇವರೇ ಕೇಳೋಣ ಆ ನಾಯಿಗಳ ಹೆಸರು ಯಾವ ರೀತಿಯಲ್ಲಿ ಗೊತ್ತಾಗಿರೋದಂತ. ಅಮ್ಮ, ತಮಗೆ ಯಾ ನಾರಾಯಣ ಮತ್ತು ವಿಶ್ವ ಅಂತ ತಾವು ಹೇಳ್ತಾ ಇದ್ದೀರಾ.
ಹ್ಞೂ
ನಾನು ಇವಾಗ ಇಲ್ಲಿ ಬರುವಾಗ ತಾವು ಹೇಳಿರೋದು ನಾರಾಯಣ ವಿಶ್ವ ಅಂತ ನನಗೆ ಹೇಳಿರಲಿಲ್ಲ. ಅದು ತಮಗೆ ಯಾವ ಥರ ಗೊತ್ತಾದ ವಿಶ್ವ ಮತ್ತು ನಾರಾಯಣ?
ಅವರೇ ಹೇಳಿದರು ನಾರಾಯಣ ಅವರಿಗೆ ತುಳು ಬರಲ್ಲ ಕನ್ನಡ ಬರಲ್ಲ ಅಂತ ಹೇಳಿದರು. ನಾವು ಹಿಂದಿಯಲ್ಲಿ ಮಾತಾಡಿದ್ದೆ.
ಹಾಂ
ಅದಕ್ಕೆ ನಾನು ಯಾಕೆ ನೀವು ಕ್ಯಾಗ ಇದರ ಕಡೆ ಜಾವು ಇದರ್ ಸೇ ಎಂದು ಹೇಳಿದೆ.
ಹಾಂ ಹಾಂ
ನಾನು ಸುಮ್ಮನೆ ನಾನು ಎತ್ತುಕೊಂಡಿದ್ದದು ಬಟ್ಟೆ ಎತ್ತಿ ಎತ್ತಿ ತೋರಿಸಿದ್ರಲ್ಲ ಯಾಕೆ ತೋರಿಸಿ ಅಂತ ಹೇಳುವಾಗ ನಮಗೆ ಹೆದರಿಕೆ ಆಯಿತು.
ಹಾಂ ಹಾಂ
ಸುಮ್ಮನೆ ಧರ್ಮಸ್ಥಳಕ್ಕೆ ಬಂದು ಜಗಳ ಆಗೋದು ಹೇಳಂತ ನಾವು ದೇವಸ್ಥಾನದಲ್ಲಿ ಪೂಜೆಗೆ ಸಹ ಹೋಗಲಿಲ್ಲ.
ಹಾಂ
ಸ್ನಾನ ಮಾಡಿ ಬೆಳಿಗ್ಗೆ ಆರು ಗಂಟೆ ಎದ್ದು ಸೀದಾ ನಾವು ಪುತ್ತೂರಿಗೆ ಬಂದೆ.
ಹಾಂ ನಿಮಗೆ ತುಳು ಬರ್ತಾ ಇತ್ತಲ್ಲ, ತುಳುವಲ್ಲಿ ಮಾತಾಡ್ಬೋದು, ತೆಲುಗು ಮಾತಾಡಲಿಲ್ಲ?
ಸುಮ್ಮನೆ ಜಗಳ ಯಾಕೆ ಆಗೋದು ಅಂತ ನಾವು ಸೀದಾ ಬಂದೆ. ನಮ್ಮ ಹಸ್ಬೆಂಡ್ ಸ್ವಲ್ಪ ಸಿಟ್ಟುವರು, ಅದಕ್ಕೆ ಸುಮ್ಮನೆ ಜಗಳ ಮಾಡೋದು ಮತ್ತೆ ಎಲ್ಲರೂ ನಾವು ಹೊರಗೇನವರು ಅಂತ ಗೊತ್ತಾಗಿ ಸುಮ್ಮನೆ ನಮ್ಮ ಆಧಾರ್ ಕಾರ್ಡ್ ಸಹ ಧರ್ಮಸ್ಥಳದಲ್ಲಿ ಉಂಟು ನೋಡಿ ಬೇಕಾದರೆ ಅವರ
ಹಾಂ, ಇವರು ಅಲ್ಲೇ ಇದೆಯಾ, ರೂಮಲ್ಲಿ ಇದೆಯಾ?
ಆ ರೂಮಲ್ಲೇ ಉಂಟು ಆಧಾರ್ ಕಾರ್ಡ್. ಅವ್ರ ಹತ್ರ ಕೊಟ್ಟಿದ್ದೇನೆ, ನಾವು ರಸೀದಿ ಕೊಟ್ಟು ನಮ್ಮ ಆಧಾರ್ ಕಾರ್ಡು ಅವ್ರ ಹತ್ರ ಕೊಟ್ಟು ಬೇಕಾದರೆ ನೋಡಿ ಅಲ್ಲ ಆಫೀಸರಲ್ಲಿ ನೋಡಿ.
ಇನ್ನೊಂದು ನಿಮಗೆ ರಿಟರ್ನ್ ಕೊಟ್ಟಿಲ್ಲ, ತಗೊಂಡಿಲ್ಲ.
ಇಲ್ಲ ಹಾಂ ಇಲ್ಲ,
ಅಂದರೆ ಲಾಡ್ಜ್ ಅಂದರೆ ಅಲ್ಲಿ ಕುಮಾರಧಾರ, ಕುಮಾರಧಾರ ಲಾಡ್ಜ್ ಇದೆ ಅಂತ ಲಾಸ್ಟ್ ಲಾಡ್ಜ್ ಅಂತೆ.
ಲಾಸ್ಟ್ ಲಾಡ್ಜಿ
ಹಾಂ, ಲಾಸ್ಟ್ ಲಾಡ್ಜ್ ಎಷ್ಟನೇ ಫ್ಲೋರು?
ನಾಲ್ಕನೇ ಫ್ಲೋರು.
ನಾಲ್ಕನೇ ಫ್ಲೋರು, ಸಿಂಗಲ್ ರೂಮು ಅದು ತಗೊಂಡ್ರು.
ಹ್ಞೂ ಸಿಂಗಲ್ ರೂಮು
ಇವೆಲ್ಲ ಅದ ಆಧಾರ್ ಕಾರ್ಡ್ ಸಮೇತ ನೀವು ಬಿಟ್ಟು ಬಂದಿದ್ದೀರಿ.
ಬಿಚ್ಚು ಬಂದಿದೆ.
ಅದು ಏನು ಏನು ಕಾರಣ ಸರ್ ಆಧಾರ್ ಕಾರ್ಡ್?
ಆಧಾರ್ ಕಾರ್ಡ್ ಬಿಡ್ಲಿಕ್ಕಲ್ಲ.
ಯಾ ನನಗೆ ಹೆದರಿಕೆ ಆಯಿತು, ನಾವು ಸೀದಾ ಬಂದೆ. ನಾವು ಬೆಳಿಗ್ಗೆ ಮತ್ತೆ ಬರಿದ್ದಾರೆ, ರಾತ್ರಿ ಬೇರೆ ಇದ್ದರು, ಮಧ್ಯಾಹ್ನ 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 ಬೇರೆ ಇದ್ದವರು, ರಾತ್ರಿ ಬೆಳಿಗ್ಗೆ ಬೇರೆ ಇದ್ದರು.
ಹಾಂ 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 ಶಿಫ್ಟ್ ಆದರು ಅಲ್ಲಲ್ಲಿ ಬೇ ಬೇರೆ ಜನ ಚೇಂಜ್ ಆದರು. ಎಸ್. ಹ್ಞೂ ಓ, ಅದಕ್ಕೋಸ್ಕರ ಭಯದಿಂದ ಬಿಟ್ಟು ಓಡಿ ಬಂದಿರೋದು.
ಹಾಂ, ಬಿತ್ತು ಹೋದ್ವಿ. ಆರು ಗಂಟೆ ಹೊರಟು ಬಂದೆವು ನಾವು.
ಮತ್ತೆ ಲಾಸ್ಟ್ ತನಕ ಬಸ್ ತನಕ ನಾ ಬಂದಿದ್ದಾರೆ ಅಂತ ಹೇಳೋ ಅವರು ಅವತ್ತು ಇದ್ರ ಅಲ್ಲಿ?
ಅವರು ಮತ್ತೆ ಅವರು ಬೇರೆ ನಾಲ್ಕು ಜನ ಬಂದರು ಅವರು.
ಇವರು ಇಬ್ಬರಲ್ಲದೆ ಬೇರೆಯವರು ಬಂದಿದ್ದಾರ ತಿರ್ಗಾ?
ಹಾಂ, ಬೇರೆ ಬಂದರು. ಅಲ್ಲಿ ನಾಲ್ಕು ಜನ ನಿಂತ್ಕೊಂಡಿದ್ದರು.
ಹಾ
ನಿಂತ್ಕೊಂಡಿದ್ರು ಅವರು ಹಿಂದೆ ಹಿಂದೆ ಬಂದರು ನಮ್ಮ ಆರು ಗಂಟೆಗೆ.
ಹಾ
ನಾವು ಆರು ಗಂಟೆಗೆ ಹೋಗ್ತೇನೆ ಅಂತ ಹೇಳಿ ಮತ್ತೆ ಹಿಂದೆ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಹತ್ರ ಬಂದರು.
ಹಾ ಅವಾಗ ಲಾಡ್ಜ್ದ ಕೀ ಎಲ್ಲ ಕೊಡ್ಲಿಕ್ಕಿದೆಯಾ ಅಲ್ಲಿ?
ಹಾಂ, ಕೊಡ್ಲಿಕ್ಕುಂಟು.
ಯಾರಿಗೆ ಕೊಟ್ಟಿದ್ದೀರ ಅವಾಗ?
ಅವರೇ ಯಾರು ಕೊಟ್ಟರೆ ನಾವು ಸೀದಾ ಬಂದೆ. ನಮ್ಮ ಹಸ್ಬೆಂಡ್ ಯಾರ ಹತ್ರ ಮಾತಾಡಿದ್ರೆ ನಾವು ನೋಡಲಿಲ್ಲ.
ಹಾ
ನಾವು ಸೀದಾ ಮೂರು ಜನ ಸೀದಾ ಬಂದೆವು ನಾವು.
ಹಾ ಅವತ್ತೇ ಇದು ಬಾ ಅವತ್ತೇ ಹಿಡಿದು ಬಾರಿಸಿರೋ ಈ ವಿಷಯ ಆಗ್ತಾ ಇರಲ್ಲ, ಅವತ್ತೇ ಬಾರಿಸಿ ಬಿಡ್ಬೇಕಿತ್ತಲ್ಲ ಅವರಿಗೆಲ್ಲ.
ಯಾರ ಹತ್ರ ನಮ್ಮ ಹಸ್ಬೆಂಡ್ ಒಬ್ಬರಲ್ಲ, ಅವರಿಗೆ ಹಿಂದಿ ಕನ್ನಡ ಬರಲ್ಲ, ಹಿಂದಿ ತುಳು ಬರಲ್ಲ. ಅದಕ್ಕೆ ಯಾಕೆ ಅಂತ ಹಿಂದಿ ಮಾತಾಡುವಾಗ ಅವರು ಬೇರೆ ಮಾತಾಡ್ತಾರೆ, ಹಿಂದಿ ಬರಲ್ಲ ಅವರಿಗೆ ಅಂತ ಹೇಳಿ ಸುಮ್ಮನೆ ಅದೇ ನಾವು.
ಹಾ ಅಲ್ಲ, ಅವತ್ತೇ ಇದು ಬಾರಿಸಬೇಕಿತ್ತು. ಏನಂತ ಇವಾಗ ಒಂದು ಕಡೆಯಿಂದ ಇವಾಗ ಬಾರಿಸಿ ಎಷ್ಟು ಪ್ರಾರಂಭ ಮಾಡಿದ್ದಾರೆ.
ಹ್ಞೂ
ಇವಾಗ ಇದನ್ನೆಲ್ಲ ನೋಡಿ ಧರ್ಮಸ್ಥಳ
ಈಗಾದರೆ ನಮ್ಮ ಹಸ್ಬೆಂಡಿಗೆ ಗೊತ್ತಾಗಿ ಹೊಡಿತಿದ್ದಾರೆ ಗ್ಯಾರಂಟಿ ಅಷ್ಟೇ.
ಅಲ್ಲ, ಹೌದು.
ಹ್ಞೂ ಹಾಂ ಹ್ಞೂ
ಇವಾಗ ನೋಡಿ, ಮೊನ್ನೆನೆ ಆಟೋದವರು ಆ ಡಿ ನಂಬರ್ ಹದಿಮೂರು ಅಂತ ಒಂದು ಆಟೋ, ಅವನಿಗೆ ಬೆಂಗಳೂರಿಂದ ಹೋದವರೇ ಸರಿಯಾಗಿ ಬಾಯಿಸ್ತಾರೆ. ಯಾಕೆಂದ್ರೆ ಅಲ್ಲಿಯವರು ಧಮಕಿ ಹಾಕುವ ಕೆಲಸ ಇತ್ತು. ಏನೇ ಮಾತಾಡಿದ್ರು ಧರ್ಮಸ್ಥಳವರು ಅಲ್ಲಿಯವರು ಹೇಳೋದನ್ನೇ ಉಳ ಉಳಿದವರು ಕೇಳಬೇಕಿತ್ತು. ಇವಾಗ ಆ ಕಾಲ ಎಲ್ಲ ಹೋಯ್ತು. ಇವಾಗ ತಮ್ಮಂಥವರೆಲ್ಲ ಮುಂದೆ ಬಂದು ಇದನ್ನೆಲ್ಲ ಪ್ರಸ್ತಾಪನೆ ಮಾಡುತ್ತಾ ಇರುವಾಗ ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಅದಕ್ಕೋಸ್ಕರ ಮೊನ್ನೆ ಆಟೋವನಿಗೆ ಸರಿಯಾಗಿ ಬಾರಿಸ್ತಾರೆ. ಕೊನೆಗೇನ ಅವ ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿ ಕೇಸ್ ಮಾಡ್ಲಿಕ್ಕೆ ಬರುವಾಗ ಠಾಣೆಯವರೇ ಕೇಳಿದ್ರು ಬೇಕಾ ಬೇಡವಾ ಅಂತ. ಅವನೇ ಲಾಸ್ಟಿಗೆ ಕೈ ತೊಳ್ಕೊಂಡು ಹೋದ. ಈ ಗತಿ ಎಲ್ಲ ಆಗಿದೆ ಇವಾಗ. ಅದು ಮಾಡ್ತಾರೋ ನೀವು ಈ ಅತ್ಯಾಚಾರಿಗಳು. ಅಲ್ಲಿ ಪ್ರಭಾವಿ ಅತ್ಯಾಚಾರ ಇದ್ದದಕ್ಕೆ ಇವು ಉಳಿದ ಅತ್ಯಾಚಾರ ಎಷ್ಟು ಪ್ರಬಲ ಆಗ್ತಾ ಇರೋದು. ಏನ್ ನಾವೇನ ಚಾಚಾ ಅಂತ ಹೇಳ್ತಾ ಇದ್ದಾರ? ಆ ಹರ್ಷನೇ ಕೇಳ್ತಾ ಇದ್ದೀನಿ ನೇರವಾಗಿ, ನಿನ್ನ ಗ್ಯಾಂಗ್ ಕಾಣೋ ಇದಲ್ಲ, ನಿನ್ನ ಗ್ಯಾಂಗು. ನೀನ್ ನಮ್ಮ ಕುಟುಂಬ ಪದ್ಮಲತನ ಅತ್ಯಾಚಾರ ಕೊಲೆ ಮಾಡಿರೋ ನೀನೇ ನೇರವಾಗಿ ಹೇಳ್ತಾ ನಿನ್ನ ಹೆಸರು. ಇದೇ ಕೆಲಸ ಮಾಡ್ತಾ ಇದೆಯಲ್ಲ ನೀನು. ಒಂದಲ್ಲ ಎರಡಲ್ಲ ಕೊಡ್ತೀನಿ, ಒಂದೊಂದನ್ನು ಕೊಡ್ತೀನಿ ನಾನು ಇವಾಗ.
ನಮ್ಮ ಫೋನಲ್ಲಿ ಫೋ ಫೋಟೋ ಎಲ್ಲ ಉಂಟು, ರೂಮ ಫೋಟೋ ಎಲ್ಲ ಉಂಟು
ಎಷ್ಟು ಬೇಕು ಇವಾಗ ನಿನಗೆ? ಆ ರೂಮಲ್ಲೇ ಬಂದಿರೋದು ಹೋಗಿರೋದು ಎಲ್ಲ ಫೋಟೋ ಇದೆ, ಎಲ್ಲ ತೋರಿಸ್ತೀವಿ. ನಿಮ್ಮ ಯೋಗ್ಯತೆ ಇದೆನಾ?
ನೋಡಿ, ಬೇಕಾದ್ರೆ ಫೋಟೋ ತೋರಿಸಿ
ಆ ಒಂದೆರಡು ಹೆಣ್ಮಕ್ಳನ್ನೆಲ್ಲ ಸಾಯಿಸಿ ತಿಂದಿರೋದು ಇನ್ನು. ಇವಾಗ ರೇವಣ್ಣ ಅವರು ದೊಡ್ಡ ಸೀಡಿ ಬರ್ತಾ ಇದೆ ಅಂತಲ್ಲ, ಅಲ್ಲ ಪೆನ್ಡ್ರೈವ್ ಬರ್ತಾ ಇದೆ ಬಿಡಿ, ಅದು ಏ ಜೀವಂತವಾಗಿರ್ಬೋದು ಅಂತ ಹೇಳ್ಸ್ಬೋದು. ಆದ್ರೆ ಅಲ್ಲಿ ಜೀವಂತವಾಗಿರೋದೆಲ್ಲ ಸಾಯಿಸ್ತಾ ಇದೀಯ ನೀನೆಲ್ಲ. ಬಂದವನು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾ ಇದೀಯಾ ಪುಣ್ಯಕ್ಷೇತ್ರಕ್ಕೆ ಬರುವವರನ್ನಲ್ಲ. ನಿನ್ನ ಯೋಗ್ಯತೆ ಇದೆನಾ? ನಿಮ್ಮ ಯೋಗ್ಯತೆ
ನೋಡಿ. ಇಷ್ಟೇ ಇಷ್ಟೇ ದೊಡ್ಡ ರೂಮು ನೋಡಿ. ನಾವು ಸೀರೆ ಅದೇ ರೂಮು
ಇದು ಯಾರ್ದು ನೋಡಿ, ಅದೇ ಇದು ರೂಮ್ ಯಾವ್ದಂತ ನೋಡ್ಬೇಕಾದ್ರೆ ಆ ರೂಮಿದು ಫೋಟೋ ಸಮೇತ ಇದೆ.
ನೋಡಿ. ಹಸ್ಬೆಂಡ್ ಇತ್ತು ನೋಡಿ, ಹಸ್ಬೆಂಡ್ ಇತ್ತು ರೂಮ್ ಉಂಟು.
ಬೇರೆ ಇದೆಯಾ? ಇದು ಆ ಹಸ್ಬೆಂಡಾ ನೋಡಿ.
ಹಾಂ, ಅದೇ ರೂಮು, ಸಣ್ಣ ರೂಮು.
ನಾವೇನೋ ಸುಳ್ಳು ಹೇಳೋದಾದ್ರೆ ಹುಡುಕಿ ಈ ರೂಮ್ ಯಾವ್ದಂತ, ಅವ್ರ ಆಧಾರ್ ಕಾರ್ಡ್ ಅಲ್ಲೇ ಇದೆ ಅಂತ.
ನಮ್ಮ ಹಸ್ಬೆಂಡ್ ಆಧಾರ್ ಕಾರ್ಡ್ ಹಿಂದಿಯಲ್ಲಿ ಉಂಟು, ಬ್ಯಾಂಗ್ಳೂರು ಡಿಜೆಲ್ಲಿ ಸ್ಟೇಷನ್ದೇ ಉಂಟು.
ಹಾ ಹಾ ಒಂದು ವಿಷಯ ಮಾಡೋಣ, ಆ ಕಂಪ್ಲೇಂಟ್ ಮಾಡೋಣ.
ಅದು ಡೀಸೆಲ್
ಕಂಪ್ಲೇಂಟ್ ಮಾಡಿಬಿಟ್ಟು ತೆಗಿಸೋಣ. ಅದು ಗೊತ್ತಾತಲ್ಲ ಅವತ್ತು ಯಾವತ್ತು ಡೇಟಿಗೆ ಹೋಗಿದಿರಿ ಏನಂತ ಗೊತ್ತಾಗುವಾಗ ಎಲ್ಲ ಇರ್ ಇದ್ರ ಗೊತ್ತಾಗ್ತಾನೆ, ಎಲ್ಲ ತೆಗಿಸೋಣ.
ಅದೇ ರೂಮು ನೋಡಿ,
ಇನ್ನು ನೋಡೋಣ ಕಂಪ್ಲೇಂಟ್ ಏನೋ ಪೊಲೀಸರು ತಗೊಳ್ತಾರೆ ಇಲ್ವಾ ಅಂತ. ಇಷ್ಟು ಇಷ್ಟೊಂದು ದಿನ ಆ ಪ್ರಭಾವರ ಪ್ರಭಾವದಲ್ಲಿದ್ದರು ಪಾಪ ಪೊಲೀಸ್ ಇಲಾಖೆಯವರು, ಅವ್ರಿಗೆ ಕೆಲಸ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು.
ನೋಡಿ ಅದೇ room,
ಇವಾಗ ನಿಮ್ಮ ಪ್ರಭಾವ ಎಲ್ಲ ಹೋಯ್ತು. ಇವಾಗ ಇವಾಗ ಗೂಡೆಲ್ಲ ಕೂತಿದ್ದೀರ ನೀವು, ಇನ್ನು ಹೊರಗೆಲ್ಲ ಬಂದು ಕೆ ಕಿರ್ಚಾಡಬೇಡಿ. ಇನ್ನು ಸಾಕು ನೀವು ಮುಗಿಸಿರೋದು.
correct room,
ಇನ್ನೊಂದು ಹೆಣ್ಣು ಮಕ್ಕಳು ಮುಟ್ಟಬಾರ್ದು ನೀವು, ಇದು ನಿಮಗೆ ಕೊನೆಯಾಗಿರ್ಬೇಕು.
correct ಕರೆಕ್ಟ್ ರೂಮು ನೋಡಿ
ಹಾ,
ನೋಡಿ ಅದು ರೂಮು.
ಇವಾಗ ಅಲ್ಲಿ ತಾವು ಹೇಳ್ತಾ ಇದ್ದೀರಲ್ಲ ವಿಶ್ವನಾರಾಯಣ, ಯಾವ ರೀತಿಯಲ್ಲಿ ವಿಶ್ವ ಅಂತ ಹೆಸರು ಗೊತ್ತಾಯ್ತು, ನಾರಾಯಣ ಅಂತ ಹೆಸರು ಗೊತ್ತಾಗುತ್ತೆ ತಮಗೆ?
ಹ್ಞೂ ಹ್ಞೂ ಅವ್ರು ಹೇಳಿದರು ಒಂದು ಅಗ್ಲು ಪಂಡ ತುಳು ಬರ್ಪೂಜೆ ಆಗಲಿ ಕನ್ನಡ ಬರ್ಪೂಜೆ ಆಗಲಿ ಬೇತೆ ಭಾಷೆ ಮಾತಾಡಲಿ ಹಿಂದಿ ಮಾತಾಡಲಿರು ಅಗ್ಲು ಒಲ್ತಾ ಒಂದು ಗೊತ್ತಾಗ್ಬಿಜಿ.
ಹಾಂ ಹಾಂ
ಅಗ್ಲು ಕನ್ನಡ ಆಧಾರ್ ಕಾರ್ಡ್ ಪೂರ ಕನ್ನಡ ಉಂಟು, ಅಗ್ಲು ಒಲ್ಪದಾಗ್ಲು ಗೊತ್ತಾಗ್ಬಿಜಿ ಉಂಟು ಐತಾರೆ.
ಹಾಂ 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 ತುಳುವಲ್ಲಿ ಈ ಥರ ಮಾತಾಡೋದಕ್ಕೆ ಅವಾಗ ನಿಮಗೆ ಗೊತ್ತಾಯಿತು.
ಅವ್ರು ಮಾತಾಡ ಇಸ್ವ ಅಲ್ಲಿ ತುಳುವವ್ರ ಪೂಜೆ ಆಗಲಿ ಕನ್ನಡ ಅವ್ರ ಪೂಜೆ ಆಗಲಿ ಒಲ್ತಾಗ್ಲೊಂದು ಗೊತ್ತು ಜಗಲು ತಗೊಂಡಿರು.
ಹಾಂ ಹಾಂ ಹ್ಞೂ ಅವಾಗ ನೀವು ತುಳುನು ಮಾತಾಡಲಿಲ್ಲ, ಏನೋ ನೀವು ಹಿಂದಿಯಲ್ಲೇ ಮಾತಾಡಿರೋದು.
ಏನು ಮಾತಾಡಲಿಲ್ಲ, ಹಿಂದಿ ಮಾತಾಡಿದ್ದೆ ನಾವು.
ಹಾಂ, ಅಲ್ಲ ತುಳು ಮಾತಾಡಿ ಓಡಿ ಹೋಗ್ತಾ ಇದ್ರಲ್ಲ ಅವರು.
ಯಾಕೆ ಅಂದ್ರೆ ನಮ್ಮ ಹಸ್ಬೆಂಡ್ ತುಂಬ ಯಾಕೆ ಮಾತಾಡಬೇಡ ಹಾಗೆ ಗಂಡಸ ಹತ್ರ ಮಾತಾಡ್ಲಿಕ್ಕೆ ಬಿಡೋದಿಲ್ಲ ಅವರು, ಅಷ್ಟು ತುಂಬ ಸಿಟ್ಟು ಅವರು.
ಹಾಂ, ಓಕೆ.
ಹ್ಞೂ ಹೇಗೆ ಇದ್ದಾರೆ ಗೊತ್ತುಂಟು?
ಮತ್ತೆ ಮುಂದಕ್ಕೆ ನೀವು ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ದೀರಾ?
ಇಲ್ಲ ಹೋಗ್ಲಿ
ಏಕೆ? ಯಾವಾಗ ತಿರ್ಗಾ ಧರ್ಮಸ್ಥಳಕ್ಕೆ ಹೋಗಿರೋದು ಯಾವತ್ತು?
ಹೋಗ್ಲಿ ಹೋಗ್ಲಿಲ್ಲ, ಬೇಡ ಅಂತ.
ಏಕೆ? ಮೊನ್ನೆ ನಾ ಬೇರೆ ಯಾವ ದೇವಸ್ಥಾನಕ್ಕೆಲ್ಲ ಹೋಗಿದ್ದೀರಿ?
ಕಟೀಲಿಗೆ ಹೋದೆ, ಕದ್ರಿಗೆ ಹೋಗಿದ್ದೆ, ಕೊರಗಜ್ಜನಿಗೆ ಹೋಗಿದ್ದೆ, ಸುಬ್ರಹ್ಮಣ್ಯಕ್ಕೆ ಹೋದೆ, ಮತ್ತೆ ಎಲ್ಲಿ ಹೋಗ್ಲಿಲ್ಲ.
ಹಾಂ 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 ಹೋಗ್ಬೇಕಿತ್ತು ಧರ್ಮಸ್ಥಳಕ್ಕೆ, ಹೋಗ್ಬೋದಿತ್ತಲ್ಲ.
ಇಲ್ಲ ಬೇಡದಂತ ಹೇಳಿದರು ನಮ್ಮ ಅಣ್ಣನವರೆಲ್ಲ, ಬೇಡ ಹೋಗಬೇಡ ಅಂತ ಹೇಳಿದರು.
ಹೌದಾ? ಯಾರು? ಹಾಂ, ಅಷ್ಟು ಹೊಲಸಂತ ಹೇಳಿದ್ರು, ಅಷ್ಟು ಕಚಡ ಅಂತ ಹೇಳಿದರು, ಅತ್ಯಾಚಾರಿಗಳಂತೀಯ.
ಹಾಂ ಕಚ್ಚಡ ನಮ್ಮ ನಮ್ಮ ಜಾತಿಗೆ ನಮ್ಮ ಬೇಡ ಅಂತ ಹೇಳಿದರು.
ಹಾಂ
ನಮ್ಮ ಜಾತಿಯವರಿಗೆ ಗೌಡರ ಜಾತಿಗೆ ಬೇಡ ಹೋಗಬೇಡ ಅಂತ ಹೇಳಿದರು.
ಹಾಂ ಹೌದು, ಅಷ್ಟೊಂದು ಅತ್ಯಾಚಾರ ಗೊತ್ತಾಯ್ತು ಎಲ್ಲರಿಗೂ ಇವಾಗ, ಪ್ರತಿಯೊಬ್ಬರಿಗೂ.
ಹಾಂ ಹೋಗಬೇಡ ಅಂತ ಎಲ್ಲರೂ ಹೇಳಿದ್ರು ಹೋಗಬೇಡ. ಮತ್ತೆ ಮನೆಗೆ ಹೋಗಿ ಮನೆಗೆ ಬಂದೆ ನಾವು.
ಹೌದಾ? ಹಾಂ, ನಿಮ್ಮ ಊರಿಗೆ ಹೋಗಿ ನೀವು ರಿಟರ್ನ್ ಬಂದಿದ್ದೀರಿ.
ಹಾಂ
ಜನರೊಂದು ಅರ್ಥ ಮಾಡ್ಕೊಳ್ಳಿ ನೋಡಿ ಯಾವ ರೀತಿಯಲ್ಲಿ ಅಲ್ಲಿ ಅತ್ಯಾಚಾರ ಕೊಲೆ ಆಗ್ತಾ ಇರೋದು ಅಂತ. ನಾವು ಒಂದೊಂದೇ ವಿಡಿಯೋ ನಿಮ್ಮ ಮುಂದೆ ಇಡ್ತೀವಿ, ನೀವು ಅರ್ಥ ಮಾಡ್ಕೊಳ್ಳಿ ಇದು ಸತ್ಯ ಹೌದಾ ಅಲ್ವಾ ಅಂತ. ನಾವಾಗಿ ಹೇಳ್ತಾ ಇರೋದಲ್ಲ, ಅವರ ನೋವನ್ನು ಅವರೇ ಕರೆದು ಅವ್ರಿಗೆ ಹೇಳ್ತಾ ಇರೋದು. ಅದನ್ನು ನಾವೊಂದು ಮಧ್ಯದಲ್ಲಿ ನಿಂತು ತಮಗೆಲ್ಲ ತೋರಿಸ್ಕೊಡ್ತಾ ಇದ್ದೀವಿ, ಇನ್ನೂ ಕೊಡ್ತೀವಿ. ಅಲ್ಲಿ ಆಗಿರುವಂಥ ದೊಡ್ಡ ದೊಡ್ಡ ಅತ್ಯಾಚಾರ ಅಚಾರದ ಘಟನೆಗಳು ಎಲ್ಲೆಲ್ಲ ಏನೆಲ್ಲ ಹಾಕಿದೆವು ಎಲ್ಲವನ್ನು ನಾವು ನಿಮ್ಮ ಮುಂದೆ ತಂದು ಕೊಡ್ತೀವಿ.
ನೋಡಿ ದನದೆಲ್ಲ ಫೋಟೋ ತೆಗೆದದ್ದು.
ಎಲ್ಲ ಫೋಟೋಗಳನ್ನ ಅದೇ ಥರ ಅವರಿಗೆ ಶೇರ್ ಮಾಡಿ ಮಾಧ್ಯಮದವರಿಗೆ ಎಲ್ಲವನ್ನೂ ನಮ್ಮ ಜನ ಮುಂದೆ ಇಡೋ ಕೆಲಸವನ್ನು ನಾವು ಮಾಡ್ತೀವಿ. ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ. ಸೌಜನ್ಯ ನ್ಯಾಯ ಸಿಗಬೇಕು. ಮುಂದಿನಲ್ಲಿ ಪ್ರತಿಯೊಬ್ಬರ ಮುಂದೆ ಕೈ ಜೋಡಿಸಿ ನಮಗೆ ಸೌಜನ್ಯಗೂ ಹಾಗೂ ಆ ಧರ್ಮಸ್ಥಳ ಆಗಿರುವಂಥ ಅತ್ಯಾಚಾರ ಕೊಲೆಯಿಂದ ಮೃತಪಟ್ಟರು ಎಲ್ಲ ಆತ್ಮಗೂ ಶಾಂತಿ ಕೊಡೋ ಕೆಲಸವನ್ನು ನಾವು ಮಾಡೋಣ ಅಂತ ಈ ಮೂಲಕ ಎಲ್ಲರದನ್ನು ವಿನಂತಿಸ್ಕೊಳ್ತಾ ಇದ್ದೀವಿ.
ನಾನು ಎಲ್ಲ ಚೀಟಿ ಹಾಕಿ ಬಂದಿದ್ದೇನೆ, ಎಲ್ಲ ಕದ್ರಿಯಲ್ಲಿ ಕಟೀಲಲ್ಲಿ ಸುಬ್ರಹ್ಮಣ್ಯ ಎಲ್ಲ ಚೀಟಿ ಬರೆದು ಹಾಕಿದ್ದೇನೆ.
ಹಾಂ, ಏನಂತೆ
ಹೀಗೆ ಹೀಗೆ ಅಂತ ನಮ್ಮ ಹಸ್ಬೆಂಡ್ ಹಿಂದಿಯಲ್ಲೇ ಬರೆದು ಹಾಕಿದ್ದು, ಹೀಗೆ ಹೀಗೆ ಮಾಡಿದಾರಂತ.
ಏನಂತ ಹಾಕಿರಿ? ಧರ್ಮಸ್ಥಳ ಅಲ್ಲ, ಏನಂತ ಏನಂತ ಬರೆದು ಹಾಕಿರಿ?
ಹಾಂ ಧರ್ಮಸ್ಥಳ ಆಗಲಿಲ್ಲ, ಏನೋ ಬರೆದ ನನಗೆ ನೋಡಲಿಲ್ಲ, ಅವರೇ ಬರೆದು ಹಾಕಿದ್ದು.
ಹಾಂ ಹಾಂ ಅಲ್ಲ, ಅವತ್ತೇನಾ ಮೊನ್ನೆ ಹೋಗ ಧರ್ಮಸ್ಥಳ ಏನಂತ ಏನು ಏನ ಏನೇ ಚೀಟ್ ಹಾಕಿದಿರಿ?
ಮೊನ್ನೆ ಹೋಗಿದ್ದೆ, ಮೊನ್ನೆ ಹೋಗಿ ಧರ್ಮಸ್ಥಳ ಹಾಕಲಿಲ್ಲ, ಏನು ಬರೋದಂತ ನಾನು ಕೇಳಿಲ್ಲ ಅವ್ರ ಹತ್ರ.
ಹಾಂ
ಕದ್ರಿಯಲ್ಲಿ ಹಾಕಿದೆ, ಮತ್ತು ಅಲ್ಲಿ ನಾಗನಲ್ಲಿ ಹಾಕಿದೆ, ಸುಬ್ರಹ್ಮಣ್ಯ ಏ ಕಟೀಲಲ್ಲಿ ನಾಗದ ಕಟ್ಟೆ ಉಂಟಲ್ಲ ಲಾಸ್ಟು, ಅಲ್ಲಿ ಹಾಕಿದೆ.
ಹಾಂ ಹಾಂ ಹಾಂ
ಧರ್ಮಸ್ಥಳ ದೊಡ್ಡ ಕದ್ರಿಯಲ್ಲಿ ದೊಡ್ಡ ಗುಡಿಗೆ ಹಾಕಿದ್ದೇನೆ, ಮತ್ತು ಮೂರ್ನಾಲ್ಕು ಚೀಟಿ ಹಾಕಿದೆ, ಸುಬ್ರಹ್ಮಣ್ಯ ಹಾಕಿದ್ದೇನೆ, ಕೊರಗಜ್ಜನಲ್ಲಿ ಹಾಕಿದ್ದೇನೆ, ಎಲ್ಲ ಹಾಕಿದ್ದೇನೆ ನಾನು.
ಹಾಂ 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 ಏನು ಸೌಜನ್ಯ ನ್ಯಾಯ ಸಿಗ್ಲಿಕ್ಕ?
ನಮ್ಮ ಹಸ್ಬೆಂಡ್ ಹಾಕಿದ್ದು. ಹಾಂ, ಯಾರೆಲ್ಲ ನಮ್ಮ ನಾ ತಂಗಿಯ ಮಗಳು ಹೀಗೆ ಮಾಡಿದಿರಲ್ಲ ಅಂತ.
ಓ, ವೆರಿ ಗುಡ್, ಒಳ್ಳೆ ಕೆಲಸ.
ಹಾಂ,
ಗೊತ್ತಾಗಲಿ ಇಡೀ ತಂಗಿ ಮಗಳಿಗೆ ಹೇಳಿ ಇನ್ನೊಂದು ವಿಡಿಯೋ ಮಾಡಿ. ಅಲ್ಲಿಂದ ಪಾಪ ಜನರಿಗೆ ಇನ್ನೂ ಎಷ್ಟೋ ಜನ ಗೊತ್ತಾಗ್ತಾ ಇಲ್ಲ, ಇಲ್ಲಿ ಅವರೆಲ್ಲ ಹೋಗ್ತಾ ಇದ್ದಾರೆ, ಇನ್ನಾದ್ರೂ ನಿಲ್ಲಿಸ್ಬೇಕು ನಾವು. ನಮ್ಮ ಉದ್ದೇಶ ಏನಿಲ್ಲ, ಯಾರು ತೇಜೋವಧೆ ಅಲ್ಲ, ದೇವಸ್ಥಾನ ತೇಜ ಅಲ್ಲಿ ನಮ್ಮ ದೇವಸ್ಥಾನ ಅಂದರೆ ಹಿಂದೂ ದೇವಸ್ಥಾನ ಇಟ್ಟು ಪೂಜೆ ಮಾಡಿ ಅತ್ಯಾಚಾರ ಕೊಲೆ ಮಾಡ್ತಾ ಇದಾರಲ್ಲ, ಅವರ ಕೊಲೆ ಆಗಬೇಕು, ಅದು ನಮ್ಮ ಉದ್ದೇಶ.
ಅವರು ರಾಜಸ್ಥಾನ ಅಂತ, ರಾಜಸ್ಥಾನ
ಅದಕ್ಕೆ ನಿಮ್ಮ ನಾದಿನಿಯಲ್ಲಿ ಹೇಳಿ ಸ್ಟೇಟ್ಮೆಂಟು ಒಂದು ವಿಡಿಯೋ ಮುಖಾಂತರವಾಗಿ ಇಂಗ್ಲೀಷ್ ಹಿಂದಿಯಲ್ಲೂ, ಅದು ಪ್ರಧಾನಿಯವರಿಗೂ ಕಳಿಸ್ಲಿಕ್ಕೆ ಹೇಳಿ, ಇಡೀ ಕರ್ನಾಟಕ ಸ್ಟೇಟಿಗೆ ಕಳಿಸ್ಲಿಕ್ಕೆ ಹೇಳಿ, ಪ್ರತಿಯೊಂದು ಕಳಿಸ್ಕೊಡಿ ಅಂತೇಳಿ.
ಇಂಗ್ಲೀಷ್
ನಾವು ಉಳಿದವರಿಗೆ ತಲುಪಿಸೋ ಕೆಲಸವನ್ನು ನಾವು ಮಾಡ್ತೀವಿ. ಹಾಂ,
ಹೇಗಿದ್ದಳು ಗೊತ್ತುಂಟು ಅವಳು, ಎಷ್ಟು ಚೆನ್ನಾಗಿದ್ದಳು ನೋಡಿ, ಫೋಟೋ ತೋರಿಸ್ತೇನೆ.
ಆ ಫೋಟೋನೆಲ್ಲ ಕಳಿಸ್ಕೊಡಿ ಅವರಿಗೆ.